ಇನ್ನು ಕುಮಟಾದ ಧಾರೇಶ್ವರದಲ್ಲಿರುವ ರಾಮನಗಿಂಡಿ ಬೀಚ್ ಜಿಲ್ಲೆಯ ಕೆಲವೇ ಕೆಲವು ಸುಂದರ ತಾಣಗಳಲ್ಲಿ ಒಂದು. ಇಲಾಖೆ ಇಚ್ಛಾಶಕ್ತಿ ತೋರಿದ್ರೆ ಇಷ್ಟರಲ್ಲಾಗಲೇ ಇದೊಂದು ಪ್ರಸಿದ್ಧಿ ಪ್ರವಾಸಿ ತಾಣ ಆಗಬಹುದಿತ್ತು. ಜೊತೆಗೆ ಇಲಾಖೆ ಪಾಲಿಗೆ ಒಳ್ಳೆಯ ಕಮರ್ಷಿಯಲ್ ಪ್ಲೇಸ್ ಆಗಿಯೂ ಹೆಸರು ಮಾಡ್ತಿತ್ತು. ಆದ್ರೆ ಈಗಿರುವ ಪರಿಸ್ಥಿತಿ ಮಾತ್ರ ಶೋಚನೀಯ.
ನಮ್ಮೂರಿನ ಬೀಚು ಜಿಲ್ಲೆಯ ಯಾವ ಬೀಚಿಗೂ ಕಡಿಮೆ ಇಲ್ಲ. ನೈಸರ್ಗಿಕ ಸೌಂದರ್ಯದ ಶ್ರೀಮಂತಿಕೆ ಎಷ್ಟೇ ಇದ್ರೂ ಕೂಡ ಇದುವರೆಗೆ ಲೋಕದ ಕಣ್ಣಿಗೆ ರಾಚುವಂತೆ ಮಾಡೋಕೆ ಇಲಾಖೆಗೆ ಸಾಧ್ಯವಾಗಿಲ್ಲ. ಬೆಂಜ್ ಕಾರನ್ನ ಮನೆಯಲ್ಲಿಟ್ಕೊಂಡು ಡೀಸೆಲ್ ಹಾಕದೆ ವ್ಯರ್ಥ ಮಾಡಿದಂತಾಗಿದೆ. ಮುಂಜಾವಿನ ಜೊತೆಗೆ ಹೀಗೆ ಬೇಸರವನ್ನ ತೋಡಿಕೊಳ್ತಾರೆ ಸ್ಥಳೀಯರಾದ ಪಾಂಡು ಪಟ್ಗಾರ್. ದೇವಗಿರಿ ಗ್ರಾಮ ಪಂಚಾಯಿತಿಯ ರಾಮನಗಿಂಡಿ ಕಡಲ ತೀರವು ಜಿಲ್ಲೆಯ ಸುಂದರ ತಾಣಗಳಲ್ಲಿ ಒಂದಾದರೂ ಇದನ್ನ ಹೊರ ಜಗತ್ತಿಗೆ ಪರಿಚಯಿಸುವ ಕಾರ್ಯದಲ್ಲಿ ಇಲಾಖೆ ವಿಫಲವಾಗಿದೆ. ಹಲವು ವಿಶಿಷ್ಟತೆಗಳನ್ನ ಒಳಗೊಂಡಿದ್ರೂ ಇದು ಪ್ರವಾಸಿ ಸ್ಥಳ ಅಂತ ಅನ್ಸಲ್ಲ. ಇದರ ಹೆಸರು ಇಲಾಖೆಯ ಪಟ್ಟಿಯಲ್ಲಿದ್ದರೂ ಒಂದು ರೀತಿಯಲ್ಲಿ ಕ್ರಿಕೆಟ್ ತಂಡದ ಹನ್ನೆರಡನೇ ಆಟಗಾರನಂತಿದೆ. ಲಾಕ್ಡೌನ್ ನಂತರ ಬಹಳಷ್ಟು ಮಂದಿ ಊರಿನ ಕಡೆ ಬಂದಿದ್ದು ಎಲ್ಲರೂ ಸಂಜೆ ಸಮಯಕ್ಕೆ ಕಡಲ ತೀರದ ಸ್ವಾದವನ್ನ ಸವಿತಾರೆ. ವೀಕೆಂಡ್ ಬಂತೆಂದ್ರೆ ಸಾಕು ನೂರಾರು ಮಂದಿ ಜಮಾಯಿಸ್ತಾರೆ. ಇಲ್ಲಿಯ ತೀರದಲ್ಲಿ ತೆರೆ ಅಪ್ಪಳಿಸುವುದನ್ನ ನೋಡುವುದೇ ಕಣ್ಣಿಗೆ ಹಬ್ಬ ಎಂದು ಒಂದೇ ಉಸಿರಿಗೆ ಇಲ್ಲಿನ ಅನುಭೂತಿಯನ್ನ ತೆರೆದಿಡ್ತಾರೆ ಪಾಂಡು ಪಟ್ಕರ್. ಹತ್ತಿರದಲ್ಲೇ ಧಾರೇಶ್ವರ ಬೀಚ್ ಇದ್ರೂ ಅಲ್ಲಿ ಮಲವಿಸರ್ಜನೆ ಮಾಡುವವರೇ ಜಾಸ್ತಿ. ಹಾಗಾಗಿ ಪ್ರವಾಸಿಗರು ಹೋದರೆ ವಾಕರಿಕೆ ಬರುತ್ತೆ. ಹಾಗೆ ನೋಡಿದರೆ ಅಲ್ಲಿಗಿಂತ ಹತ್ತು ಪಟ್ಟು ಈ ಬೀಚ್ ಚೆನ್ನಾಗಿದೆ. ಹತ್ತಿರದಲ್ಲೇ ಪರ್ವತದಂತಹ ಗುಡ್ಡ ಇದ್ದು ಅಲ್ಲಿವರೆಗೆ ರಸ್ತೆಯಾದರೆ ಗುಡ್ಡದ ಮೇಲೆ ಕುಳಿತು ಕಡಲ ವೀಕ್ಷಣೆ ಅತ್ಯದ್ಭುತ ಅನುಭವ ನೀಡುತ್ತೆ.
ಬಹಳಷ್ಟು ಪ್ರವಾಸಿ ತಾಣಗಳಲ್ಲಿ ಒಂದು ನಮ್ಮ ರಾಮನಗಂಡಿ ಬೀಚು ಒಂದು ಹೆಸರಾದ ಒಂದು ಒಂದು ಬೀಚು. ಇದು ದೇವಗಿರಿ ಪಂಚಾಯತ್ ವ್ಯಾಪ್ತಿಗೆ ರಾಮನಗಂಡಿ ಹೊಳೆಗದ್ದೆ ಟೋಲಿಂದ ಒಂದು ಕಿಲೋಮೀಟ್ರು ದೂರದಲ್ಲಿದೆ. ಬಹಳ ಸುಂದರವಾದ ಒಂದು ಬೀಚ್ ಇದು. ಬಹಳ ಜನ ಬರ್ತಾ ಇದ್ದಾರೆ. ಪ್ರವಾಸಿ ತಾಣಗಳಲ್ಲಿ ಇದು ಒಂದು ಸುಂದರವಾದ ಒಂದು ಬೀಚು ಅನಿಸ್ತಾ ಇದೆ. ಆದರೆ ಇದಕ್ಕೆ ಮೂಲಭೂತ ಸೌಕರ್ಯಗಳು ಸ್ವಲ್ಪ ಇಲ್ಲದಿದ್ದ ಕಾರಣ ಪ್ರವಾಸಿ ತಾಣಗಳು ವ್ಯವಸ್ಥೆ ಯಾವುದೂ ಇರುವುದಿಲ್ಲ. ಹಾಗಾಗಿ ನಾನು ಪ್ರವಾಸಿ ತಾಣವಾಗಿ ಇದನ್ನು ಮತ್ತು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಿ ಪ್ರವಾಸಿಗರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ನಮ್ಮ ಈ ಬೀಚನ್ನು ರಾಜ್ಯ ಮಟ್ಟಿಗೆ ಅಭಿವೃದ್ಧಿ ಹೆಸರು ಆಗಬೇಕು ಅಂತ.
ಇಲ್ಲಿ ಅಭಿವೃದ್ಧಿಗಳನ್ನ ಏನೇನು ಮಾಡಬಹುದು ಅಂತ ನೋಡೋದಾದ್ರೆ ಈಗಿರುವ ರಸ್ತೆಯನ್ನೇ ಏಳ್ನೂರು ಮೀಟರ್ ವಿಸ್ತರಿಸಿದ್ರೆ ಅನುಕೂಲವಾಗಲಿದೆ. ಗುಡ್ಡ ಹತ್ತುವವರಿಗೆ ಇದು ಸಂಪರ್ಕ ರಸ್ತೆ ಆಗಲಿದೆ. ಖಾಸಗಿ ಜಾಗಗಳು ಜಾಸ್ತಿ ಇರೋದ್ರಿಂದ ಹೋಮ್ ಸ್ಟೇ ಹೋಟೆಲ್ಗಳನ್ನ ಮಾಡಲು ವಿಪುಲ ಅವಕಾಶಗಳಿವೆ. ಜಿಲ್ಲೆಗೆ ಬರುವ ಪ್ರವಾಸಿಗರು ಗೋಕರ್ಣ ಹಾಗೂ ಮುರುಡೇಶ್ವರ ಎರಡನ್ನು ವೀಕ್ಷಣೆ ಮಾಡಿಯೇ ಹೋಗೋದ್ರಿಂದ ಇವೆರಡರ ನಡುವೆ ಇರುವ ಈ ತಾಣವು ಕೂಡ ಕಮರ್ಷಿಯಲ್ ದೃಷ್ಟಿಯಲ್ಲಿ ಸಾಕಷ್ಟು ಬೆಳೆಯಬಹುದು. ಇದಕ್ಕೆ ಇಲಾಖೆಯ ಇಚ್ಛಾಶಕ್ತಿ ಕೂಡ ಅಗತ್ಯ. ಇನ್ನು ಈ ರಾಮನಗಿಂಡಿ ಬೀಚಿನ ಕೊರತೆಗಳನ್ನು ನೋಡೋದಾದ್ರೆ ಮೂಲ ಸೌಕರ್ಯಗಳಿಲ್ಲ, ಯಾವುದೇ ಅಂಗಡಿ, ಕ್ಯಾಂಟೀನ್, ಹೋಟೆಲ್ಗಳಿಲ್ಲ, ಕಡೆ ಪಕ್ಷ ಕುಡಿಯುವ ನೀರಿನ ಸೌಲಭ್ಯ ಕೂಡ ಇಲ್ಲ. ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ರಸ್ತೆ ನಿರ್ಮಾಣವಾಗಿದೆ ಅನ್ನೋದನ್ನ ಬಿಟ್ರೆ ಮತ್ತೇನು ಅಭಿವೃದ್ಧಿ ಸಾಧ್ಯವಾಗಿಲ್ಲ. ಈ ಬಗ್ಗೆ ಇಲ್ಲಿನವರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಅದೇ ರೀತಿ ಇಲ್ಲಿ ಬಹಳ ಒಂದು ಮೂವತ್ತೈದರಿಂದ ನಲವತ್ತು ಮನೆಗಳಲ್ಲಿ ಕೃಷಿಯನ್ನೇ ನಂಬ್ಕೊಂಡಿದ್ದಾರೆ ಇಲ್ಲಿ. ಇದಕ್ಕೆ ತಡೆಗೋಡೆ ಇಲ್ಲದ ಕಾರಣ ಬಹಳಷ್ಟು ನೀರುಗಳು ಕೃಷಿ ಜಮೀನಿಗೆ ನುಗ್ಗುತ್ತಾ ಇದೆ. ಪ್ರಥಮ ಫಸ್ಟ್ ಪ್ರಥಮವಾಗಿ ಫಸ್ಟ್ ಆಗಿ ತಡೆಗೋಡೆ ನಿರ್ಮಾಣ ಆಗಬೇಕು. ಇಲ್ಲಿ ನಿವಾಸಿಗಳಿಗೆ ಒಂದು ಶಾಶ್ವತ ಪರಿಹಾರವನ್ನ ನೀಡಬೇಕು. ಈಗಾಗಲೇ ಸುಮಾರು ಕೃಷಿ ಭೂಮಿಗಳು ನೀರು ಹೊಕ್ಕಿ ಹಾಳಾಗಿದೆ. ಮನೆಗಳ ಹತ್ತಿರಗಳೆಲ್ಲ ನೀರು ಬಂದಿದೆ. ಇದನ್ನ ಶಾಶ್ವತ ಪರಿಹಾರ ಆಗಬೇಕು ಅಂತ.
ಇನ್ನು ಸ್ಥಳೀಯರಾದ ದತ್ತ ಭಂಡಾರಿ ಇದರ ಬಗ್ಗೆ ಮಾತನಾಡಿ, ಇಲ್ಲಿನ ಜನಪ್ರತಿನಿಧಿ ಎಸ್ ಟಿ ನಾಯ್ಕ ಅವರ ಸತತ ಪ್ರಯತ್ನದಿಂದ ಒಂದಿಷ್ಟು ಅಭಿವೃದ್ಧಿಗಳಾಗಿವೆ. ರಸ್ತೆ ವ್ಯವಸ್ಥೆ ಕೂಡ ಅವರ ಮುತುವರ್ಜಿತನದಿಂದ ಆಗಿದ್ದು ಅಂತ ಹೇಳಿದರು.
ನಮಗೆ ಒಂದು ಸ್ವಲ್ಪ ಅನಾನುಕೂಲ ಇಲ್ಲ ಆಗಿತ್ತು. ಆವತ್ತು ಒಂದು ಡೆಲಿವರಿ ಆಗಬೇಕಾದ್ರೆ ನಾವು ಚೂಳಿಯಿಂದ ಇಲ್ಲಿ ಒಂದು ಅಡ್ಡೆ ಬಳ್ಳಿ ಹಾಕಿ ಕಟ್ಟಿಕೊಂಡು ಹೋಗಬೇಕು ಪರಿಸ್ಥಿತಿ. ನಮ್ಮ ಧಾರೇಶ್ವರ ಎಸ್ ಟಿ ನಾಯ್ಕ ಅಧ್ಯಕ್ಷ ಆಗಿ ಬಂದಾಗ ನಮಗೆ ಅನುಕೂಲ ಆಗಿದೆ. ಇನ್ನೂ ಅನುಕೂಲ ಆಗಬೇಕು, ಇಲ್ಲಿ ತಡೆಗೋಡೆ ಆಗಬೇಕು. ಇನ್ನು ಭಾಳ ಕೆಲಸ ಉಂಟು, ಅದು ಅವರಿಂದ ಮುಖಾಂತರ ಆಗಬೇಕು.